Hi friends, Bosch company ಬಿಡದಿಯಲ್ಲಿ I T I pass ಆದವರಿಗೆ ಕೆಲಸಗಳು ಖಾಲಿ ಇವೆ. ಎ ಟಿ ಎಸ್ ಅಪ್ರೆಂಟಿಶಿಪ್ ಆದವರನ್ನು ಅಲ್ಲಿ ಕೆಲಸಕ್ಕೆ ತಗೊಳ್ತಾರೆ. ಫ್ರೆಂಡ್ಸ್, ನಾಳೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಳೆ ಬಿಡದಿ Bosch company gate number two ಅಲ್ಲಿ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಮಾಡಿ ನಾಳೆ ಹಂಗೆ ನಿಮ್ಮನ್ನು ಕೆಲಸಕ್ಕೂ ತಗೊಳ್ತಾರೆ. ಇಂಟರ್ವ್ಯೂ ಟೈಮಿಂಗ್ಸ್ ಬಂದು ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಹತ್ತು ಗಂಟೆವರೆಗೂ. ನೀವು ಇಂಟರ್ವ್ಯೂಲ್ಲಿ ಪಾಸಾಗಿ ಕೆಲಸಕ್ಕೆ ಸೇರಿದರೆ ಫ್ರೆಂಡ್ಸ್, ನಿಮಗೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಸ್ಟಾರ್ಟಿಂಗ್ ಸ್ಯಾಲ್ರಿ ಸಿಗುತ್ತೆ. ಹಂಗೆ ನಿಮಗೆ ಕ್ಯಾಂಟೀನ್ ಸೌಲಭ್ಯ, ಮಧ್ಯಾಹ್ನ ಲಂಚೂ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಶೂಸೂ ಕಂಪ್ನಿನೇ ನಿಮಗೆ ಕೊಡುತ್ತೆ ಫ್ರೆಂಡ್ಸ್. ನಿಮ್ಮ ಏಜ್ ಲಿಮಿಟ್ ಬಂದು ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷದ ಒಳಗಡೆ ಇರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಒಂದು ನಂಬರ್ ಹಾಕಿರ್ತೀನಿ. ಕೆಲಸ ಇಲ್ಲದೆ ಇರೋರು ಯಾರಾದರೂ ನಿಮ್ಮ ಅಕ್ಕಪಕ್ಕ I T I pass ಮಾಡಿ ಕೆಲಸ ಇರೋರಿಗೆ ಆ ನಂಬರ್ ಕೊಡಿ. ಧನ್ಯವಾದಗಳು.